ಇಂದಿಗೆ ನಮ್ಮ ಈ ಕರಾಳ ದಿನಕ್ಕೆ ತುರ್ತು ಪರಿಸ್ಥಿತಿಯ ಘೋಷಣೆಗೆ 50 ವರ್ಷಗಳಾಗ್ತವೆ. ಈಗ ಹೇಳಿ, ನಾನು ಮಹಾಜನತೆಗೆ ಒಂದು ಪ್ರಶ್ನೆ ಹಾಕ್ತೇನೆ, ಸಂವಿಧಾನವನ್ನ ರಕ್ಷಣೆ ಮಾಡುವವರು ಯಾರು? ಸಂವಿಧಾನವನ್ನು ರಕ್ಷಣೆ ಮಾಡುವವರು ಕಾಂಗ್ರೆಸ್ಸಿಗರ? ಈ ಪ್ರಶ್ನೆ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಎಲ್ಲರೂ ಆಲೋಚಿಸ ಮಾಡಬೇಕಾದ ಈ ಕರಾಳ ದಿನಗಳು ಮತ್ತೊಮ್ಮೆ ಭಾರತಕ್ಕೆ ಬರದಿರಲಿ ಅಂತ ಹೇಳ್ತಾ, ಮೋದಿಯವರ ಸಂಸತ್ ಭವನದಲ್ಲಿ ಅವರು ಸಂವಿಧಾನಕ್ಕೆ ದೊಡ್ಡ ಒಂದು ಮರ್ಯಾದೆಯನ್ನ ಕೊಡ್ತಾ ಇದ್ದಾರೆ. ಆದ್ದರಿಂದ ಅವರ ಮೇಲೆ ಅಪಾರವಾದ ನಂಬಿಕೆಯನ್ನು ಇಟ್ಕೊಳ್ತಾ, ಈ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಸಂವಿಧಾನಕ್ಕೆ ಯಾವ ಚ್ಯುತಿಯೂ ಬಾರದಿರಲಿ, ಇನ್ನು ಮುಂದೆ ಬರಬಾರದು, ಕಾಂಗ್ರೆಸ್ ಗಮನ ಯಾವ ಹೊತ್ತಿನಲ್ಲೂ ನಂಬಬಾರದು ಅಂತ ಹೇಳ್ತಾ, ಯಾಕೆಂದ್ರೆ ಸಂವಿಧಾನವನ್ನ ಕೊಲೆ ಮಾಡಿದವರು, ಸಂವಿಧಾನಕ್ಕೆ ನೋವುಂಟು ಮಾಡಿದವರು, ಸಂವಿಧಾನವನ್ನು ತಿರುಚಿದವರು ಆ ಪಕ್ಷ ಅಂತ ಹೇಳ್ತಾ, ಇದನ್ನು ನಮ್ಮ ದಲಿತರು ಮತ್ತೆ ನಮ್ಮ ಹಿಂದುಳಿದ ವರ್ಗದವರು ನಮ್ಮ ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾದ ಸಮಯ ಈಗ ಬಂದಿದೆ. ಈ 50 ವರ್ಷಗಳಲ್ಲಿ ನಾವು ಚಿಂತನೆ ಮಾಡಬೇಕಂತ ಹೇಳ್ತಾ ಇದ್ದೀನಿ. ಭಾರತ್ ಮಾತಾ ಕಿ ಜೈ. ಇಂದಿರಾ ಅಂದ್ರೆ ಇಂಡಿಯಾ, ಇಂಡಿಯಾ ಅಂದ್ರೆ ಇಂದಿರಾ ಅಂತೇಳಿ ಘೋಷಣೆಯನ್ನು ಮಾಡ್ಕೊಳ್ತಾರೆ. ಕೊನೆಗೆ ಒಂದು ಐಡಿಯಾವನ್ನ ಅವರಿಗೆ ಯಾರೋ ಕೊಡ್ತಾರೆ, ಇಂದಿರಾ ಗಾಂಧಿ ಅವರಿಗೆ, ನೀವು ಆಂತರಿಕ ತುರ್ತು ಪರಿಸ್ಥಿತಿಯನ್ನು ಭಾರತದ ಮೇಲೆ ಹೇರಿ, ಹಾಗಾದರೆ ವಿರೋಧ ಪಕ್ಷಗಳಿಗೆ ಯಾವ ಧ್ವನಿಯೂ ಇರೋದಿಲ್ಲ ಅಂತ, ನೀವು ಏನು ಬೇಕಾದರೂ ತಿದ್ದುಪಡಿಯನ್ನು ಮಾಡಬಹುದು ಅಂತ ಒಂದು ಅದ್ಭುತವಾದ ಸಲಹೆಯನ್ನು ಕೊಡ್ತಾರೆ. ಅದೇ ಪ್ರಕಾರ 1975 ಜೂನ್ 25ನೇ ತಾರೀಕು ಮಧ್ಯರಾತ್ರಿ ಈ ತುರ್ತು ಪರಿಸ್ಥಿತಿಯ ಘೋಷಣೆ ಆಗುತ್ತೆ. 26ನೇ ತಾರೀಕು, ಜೂನ್ 26ನೇ ತಾರೀಕು ಎಲ್ಲ ವಿರೋಧ ಪಕ್ಷಗಳನ್ನು, ಮುಖ್ಯವಾಗಿ ಲೋಕನಾಯಕ ಜಯಪ್ರಕಾಶ್ ನಾರಾಯಣರಿಂದ ಹಿಡಿದು ಲಾಲ್ ಕೃಷ್ಣ ಅದ್ವಾನಿ ವಾಜಪೇಯಿಯವರೆಗೆ ಅನೇಕರನ್ನ, ವಿರೋಧ ಪಕ್ಷಗಳ ಎಲ್ಲ ಸದಸ್ಯರನ್ನ, ಕಮ್ಯುನಿಸ್ಟ್ ಪಾರ್ಟಿಯನ್ನೊಂದು ಬಿಟ್ಟು ಎಲ್ಲರನ್ನ ಜೈಲಿಗೆ ಹಾಕ್ತಾರೆ. ಅವ್ರು ಎಲ್ಲೆಲ್ಲಿ ಇರ್ತಾರೆ ಅಲ್ಲಲ್ಲಿ ಜೈಲಿಗೆ ಹಾಕ್ತಾರೆ. ಅದ್ವಾನಿ ಮತ್ತು ವಾಜಪೇಯಿ ಅವರು ಬೆಂಗಳೂರಿನಲ್ಲಿದ್ದರು, ಅಲ್ಲಿ ಹಾಕ್ತಾರೆ. ನಾನು ಆಗ 6ನೇ 7ನೇ ಕ್ಲಾಸಿನಲ್ಲಿದ್ದೆ. ನನ್ನ ಅಣ್ಣ ಒಬ್ಬ ಅಡ್ಡಂಡ ಕಾಶಿ ಅಂತ ಹೇಳುವವರು, ಅವರು ಕೂಡ ಜನಸಂಘದಲ್ಲಿದ್ದರು, ಅವರು ಕೂಡ ಬಂಧನ ಆಗ್ತಾರೆ. ಸುಮಾರು 18 ತಿಂಗಳ ಕಾಲ ಈಗ ಏನು ನಾವು ಸ್ವಾತಂತ್ರ್ಯ ಸೌಧ ಅಂತ ಏನು ಕರಿತಾ ಇದ್ದೀವಿ, ಫ್ರೀಡಮ್ ಪಾರ್ಕ್ ಅಂತ, ಅದು ಹಿಂದೆ ಜೈಲಾಗಿತ್ತು. ಆ ಜೈಲಿನಲ್ಲಿ ಕೂಡಿ ಹಾಕ್ತಾರೆ. ಎಷ್ಟು ಅಂದ್ರೆ ಅಲ್ಲಿಂದ ಶ್ರೀಮತಿ ಗಾಂಧಿಯವರು ತನ್ನ ಸಂಸತ್ ಬಲದಿಂದ ಯಾವುದೇ ವಿರೋಧ ಪಕ್ಷ ಇಲ್ಲದ ಸಂಸತ್ತಿನಲ್ಲಿ ಅವರು ಸುಮಾರು 42ಕ್ಕೂ ಹೆಚ್ಚು ತಿದ್ದುಪಡಿಗಳನ್ನು ಮಾಡ್ತಾರೆ. ಅದರಲ್ಲಿ 38ನೇ ವಿಧಿ, ಅದರಲ್ಲಿ ಒಂದು ಮಹತ್ವದ ತಿದ್ದುಪಡಿಯನ್ನು ಮಾಡ್ತಾರೆ. ರಾಷ್ಟ್ರಪತಿ, ಪ್ರಧಾನಿ, ರಾಜ್ಯಪಾಲರನ್ನು, ಸ್ಪೀಕರನ್ನು ಯಾವ ನ್ಯಾಯಾಲಯವೂ ಪ್ರಶ್ನಿಸುವಂತಿಲ್ಲ. 39ನೇ ವಿಧಿಯಲ್ಲಿ ಒಂದು ತಿದ್ದುಪಡಿ ತರ್ತಾರೆ. ಪ್ರಧಾನಿಯನ್ನು ಸುಪ್ರೀಂ ಕೋರ್ಟ್ ಕೂಡ ಯಾವ ಅಕ್ರಮದ ವಿಚಾರವಾಗಿ ಆಗಲಿ, ಯಾವುದೇ ಭ್ರಷ್ಟಾಚಾರದ ವಿಚಾರಕ್ಕಾಗಲಿ ಪ್ರಶ್ನಿಸುವಂತಿಲ್ಲ, ಅದು ಯಾವುದೇ ಆಜ್ಞೆಯನ್ನು ಕೊಡುವಂತಿಲ್ಲ ಅಂತ. ಒಟ್ಟಾರೆ ನ್ಯಾಯಾಲಯಕ್ಕೂ ಕೂಡ ಒಂದು ದೊಡ್ಡ ಕಡಿವಾಣನ ಹಾಕ್ತಾರೆ. ತುರ್ತು ಪರಿಸ್ಥಿತಿ ಬಂದ ನಂತರ ಅನೇಕ ಪತ್ರಿಕೆಗಳಿಗೆ ದಿಗ್ಬಂಧನ ಹೇರಲಾಗುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಬ್ಯಾನ್ ಆಗುತ್ತೆ. ಆನಂದ ಮಾರ್ಗೀಯ ಸಂಸ್ಥೆಯನ್ನು ಬ್ಯಾನ್ ಮಾಡ್ತಾರೆ. ಸುಮಾರು ಇಡೀ ಭಾರತದಲ್ಲಿ 1,11,000 ರಾಜಕೀಯ ನಾಯಕರನ್ನ ಬಂಧಿಸಲಾಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.